ಸಂದರ್ಭದಲ್ಲಿ ಬಹುಶಃ ಕುರಿಯ ವಿಠ್ಠಲ ಶಾಸ್ತ್ರಿಗಳ ನಂತರ ತೆಂಕುತಿಟ್ಟಿನಲ್ಲಿ ಹೇಳ್ಬೋದು. ಹಾಗಾಗಿ ಸೋಮನಾಥ ಹೆಗಡೆಯವರು ಹಾಗೂ ಪಳ್ಳಿ ಶ್ರೀನಿವಾಸ ಹೆಗಡೆಯವರು ಇವರು ಸವಾಲಿನ ದಿನಗಳಲ್ಲಿಯೂ ಅದನ್ನು ಮುನ್ನಡೆಸಿಕೊಂಡು ಬಂದಿರುವುದು ಬಹಳ ಒಂದು ಕೃಷಿಯ ಇಂಗ್ಲಿಷ್ ರೂಪಾಂತರದ ಬಿಡುಗಡೆಯ ಸಂಭ್ರಮದಲ್ಲಿದ್ದೇವೆ. ತುಳು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಬಿ ಸಚ್ಚಿದಾನಂದ ಹೆಗಡೆ ಇವರಿಂದ ರಚಿತವಾದ ಬಂಟ್ಸ್ ನಾಡವ ಒಕ್ಕೆಲ್ಮೆಸ್ ಇದರ ಎನಗೆ ನಗೆಗೂಡಿ ನೋಡಿ ಒಂದು ಕಾವ್ಯ ರಚನೆಗೆ ಅಥವಾ ಬಹಳ ಮುಖ್ಯವಾದದ್ದು. ಇಲ್ಲಿ ಬಹಳ ಶ್ಲೇಷೆಯಲ್ಲಿ ಕವಿ ಹೇಳ್ತಾನೆ, ನಗೆಗೂಡಿ ನೋಡಿ ಅಂತ, ಮಂದಹಾಸದಿಂದ ನಗೆಗೂಡಿ ಅಂತ. ಅದನ್ನು ಸರ್ವರಿಗೆ ನೀಡಲಿ ಎಂಬುದು ನಮ್ಮ ಹಾರೈಕೆ. ಈಗ ಶ್ರೀಯುತ ಕೃಷ್ಣಾನಂದ, ಪ್ರೊಫೆಸರ್ ಕೃಷ್ಣಾನಂದ ಹೆಗಡೆ ಅವರಿಂದ
ಅನಾದಿ ಕಾಲದಿಂದ ಲಕ್ಷಣಿ ಎಂಬ ಹೆಸರಿನ ಬಹಳ ಹಳೆಯ ಪರಂಪರೆಯನ್ನು ಅನುಸರಿಸಿ ನಿರ್ಮಿತವಾದಂಥ ಇವತ್ತು ಸಂಜೆ ಈ ಕಾರ್ಯಕ್ರಮ.
ಗ್ರಂಥಗಳನ್ನು ಸಂಗ್ರಹಿಸಿಕೊಂಡು ಅವುಗಳನ್ನು ಮತ್ತು ಹಲವಾರು ಜನರ ಅಭಿಪ್ರಾಯಗಳನ್ನು ವಿಮರ್ಶಿಸಿಕೊಂಡು ಒಂದು.
ಈಗ ಪಳ್ಳಿ ಚಂದ್ರಶೇಖರ.
ರಥಬೀದಿಗೆ ಹೋನಾಗ ಅಮ್ಮನೊಟ್ಟಿಗೆಲ್ಲ ಗೋಪಿನ ಕಿನ್ನಿಪ್ಪನ ಅಮ್ಮನೊಟ್ಟಿಗೆ ಹೋಯ್ತು. ಅಮ್ಮ ಸಂಪೂರ್ಣ ಇತಿಹಾಸ ನಮಗೆ ಪುನೆಂದಾಡಲ ಐಟು ಮುಖ್ಯವಾದ ಬಂಟರ್ನ ಪ್ರಭಾವ ಇತ್ತಂಡೆ. ಅವು ಯಕ್ಷಗಾನ ಇಪ್ಪಡು, ಅವು ಕೋಲ ಇಪ್ಪಡು, ಅಥವಾ ಬೇತೆ ಒಬ್ಬೇ ಸಂದರ್ಭ ಬಂಟರ್ನ ಸಮಾಜ ದಾಂತಿನ ಒಂಜಿ ಕಾರ್ಯಕ್ರಮಲೇ ಇಜ್ಜಾಂದಿನ ದಿನಕುಲ. ಪ್ರತಿ ಒಂಜಿ ಕಾರ್ಯಕ್ರಮ ಬಂಟರ್ನ ಪ್ರಭಾವವಾದಿತ್ತಿನ ಅದನ್ನ ಪ್ರಭಾವಶಾಲಿ ಕಂಬಳ.